ಏ ಏ, ಏ, ಇದು ಓ ಮಕ್ಳ ಚಿಕನ್ ನೋಡಿ, ಮಾಣಿಕ್ಯದ ಹಾಕಿ ನೋಡಿ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ಮುಂಜ್ ಮುಂಜಾನೆ ಎದ್ದು ಬೆಳಗಾವಿಯಿಂದ ಗದ್ದಿನಕೆರೆ ಕ್ರಾಸಿಗೆ ಬಂದ ಗದ್ದಿನಕೆರೆ ಕ್ರಾಸ್ ಒಳಗೆ ನಮ್ಮ ಸಾಗರ್ ಅವ್ರ ಕಾರ್ ಗಾಡಿ ಐತ್. ನಾವೆಲ್ಲಿಗೆ ಹೊಂಟಿವಪ್ಪ ಅಂತಂದ್ರ ನಮ್ಮ ಆಂಜನೇಯನ ಜನ್ಮಸ್ಥಳ ಆದಂತ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣಂತ ಬರ್ರಿ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ
ಅಂಜನಾದ್ರಿ ಒಳಗೆ ನೀವು ಆಂಜನೇಯನ ದರ್ಶನ ಪಡಿಬೇಕಂತಂದ್ರ ಐದ್ನೂರ ಎಪ್ಪತ್ತೈದು ಮೆಟ್ಲುಗಳನ್ನ ಏರಿ ಬರ್ಬೇಕು ನೋಡ್ರಿ. ಮ್ಯಾಲಿಂದ ವ್ಯೂ ಹೆಂಗ್ ಕಾಣ್ತೈತೆ ಒಂದ್ಸರಿ ನೋಡ್ಕೊಂಡ್ ಬರ್ಲ.
ಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡ ಬಡವಾಕೃತ ಬಡವಾ.
ಈ ಅಂಜನಾದ್ರಿ ಬೆಟ್ಟ ಎಲ್ಲೈತಂದ್ರ ಕೊಪ್ಪಳ ಡಿಸ್ಟಿಕ್ ಗಂಗಾವತಿ ತಾಲೂಕ್ ಒಳಗ ಐತ್ರಿ. ಇನ್ನು ಯಾರು ಬಂದಿಲ್ಲ ಅವ್ರು ಒಂದ್ಸರಿ ಬಂದ್ ಹೋಗ್ರಿ.
ಜಯ ಕೇತನ ಜಯ ಜಯ ಕೇತನ ಜಯ.
ನಾವ್ರಿ ಬಂದೇವ್ ಬರ್ರಿ ಇಲ್ಲಿ.
ಎಲ್ಲಿ ಬಂದೇವ್ರಿ?
ಬರೋ ಮಟ ಒಂದ್ ಆತ್ರಿ, ಬಂದ್ ಮ್ಯಾಗ ಒಂದ್ ಆತ್ರಿ. ಇಳಿಬೇಕಲ್ರಿ, ಅದಕ್ಕೊಂದ್ ನಮ್ಮ ಹರ್ದ ನಡಕತ್ರಿ.
ಈಗ ನಾವು ದರ್ಶನ ಪಡ್ಕೊಂಡ ಕೆಳಗೆ ಇಳಿಯತ್ತೀವಿ. ಈ ಕಲ್ ನೋಡ್ರಿ ಹೆಂಗೈತಿ, ಇದ್ರ ತಳಗ ಮಾತ್ರ ಮಸ್ತ್ ತಂಪು ಗಾಳಿ ಬರಾಕತ್ತಿತ್ತ. ನಮ್ಮ ಅಚ್ಚುಬ್ರು ನೋಡ್ರಿ ಇಲ್ಲಿ ಹೆಂಗ್ ಹೊಂಟಾನ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಮ್ಯಾಲಿಂದ ಕೆಳಗ್ ಬಂದಿವ್ರಿ. ಇಲ್ಲಿ ನೋಡ್ರಿ ನಮ್ ಬಾಸ್ ಮಾಜಾ ಕುಡಿಯತ್ತಾರ. ಸುಡು ಸುಡು ಬಿಸ್ಲಾಗ ಮಾಜಾ ಕುಡಿಯತ್ತಾರ್ರಿ ಅವ್ರು. ನಮ್ ಬಾಸ್ ಹೆಂಗ್ ಕುಡಿಯತ್ತಾರ ನೋಡ್ರಿ ನೀವು ಬರೀ.
ಪ್ರಾಪುನ ಜಯ ಮಿಡತಾಪುಗನೇ.
ಆಮೇಲೆ ಅಲ್ಲಿಂದ ನಾವು ಹೋದಿವ್ರಿ ಹಿರೇ ಓದ್ಗೇರಿಗೆ. ಯಾಕಂತಂದ್ರ ನಮ್ಮ ಸರ್ನ ಭೇಟಿ ಆಗಾಕ. ನಮ್ಮ ಸರಿಗೆ ಭೇಟಿಯಾಗಿ ಹಂಗ ಬೀಳಗಿ ಕಡೆ ಬಂದಿವ್ರಿ. ಇವತ್ತಿನ ವ್ಲಾಗ್ ಇಷ್ಟ ರೀ. ನಿಮ್ಗೆ ಯಾವ್ದು ಇಷ್ಟ ಐತಂದ್ರ ಲೈಕ್ ಮಾಡ್ರಿ. ಹಂಗ ಇನ್ನೂ ಯಾರು ನಮ್ಮ ಅಕೌಂಟ್ನ ಫಾಲೋ ಮಾಡಿಲ್ಲ, ಜಲ್ದಿ ಫಾಲೋ ಮಾಡ್ಕೊಂಡ್ಬಿಡ್ರಿ.